ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಮೈಸೂರು ನಗರದ ಬಸವೇಶ್ವರ ರಸ್ತೆಯ ಹನ್ನೆರಡನೇ ಕ್ರಾಸ್ನಲ್ಲಿ ಶ್ರೀ ಚಾಮುಂಡೇಶ್ವರಿ ಭಕ್ತ ರವರ ವತಿಯಿಂದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ ಅಂಗವಾಗಿ ವಿಶೇಷ ಪೂಜೆಯನ್ನು ಮಾಡಿ ಸಕಲ ಭಕ್ತರಿಗೆ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಮಾಜಿ ನಗರ ಪಾಲಿಕೆಯ ಸದಸ್ಯರಾದ ಸೌಮ್ಯ ಉಮೇಶ್ ಮುಖಂಡರಾದ ಯೋಗೇಶ್ ಯಾದವ್ ಮಹದೇವ ಪ್ರಸಾದ್ ನಾಗೇಂದ್ರ ಮುಂತಾದವರು ಭಾಗವಹಿಸಿದ್ದರು ಈ ದಿನ ನಮ್ಮ ನಾಡ ದೇವತೆ ಕವಿದೇವತೆ ತಾಯಿ ಚಾಮುಂಡೇಶ್ವರಿ ವರದಂತಿ ಪ್ರಯುಕ್ತ ನಮ್ಮ ಬಸವ ರಸ್ತೆ ಹನ್ನೆರಡನೇ ಕ್ರಾಸ್ ಮೇನ್ ರೋಡಲ್ಲಿ ಇದು ಹನ್ನೆರಡನೇ ವರ್ಷದ ಕಾರ್ಯಕ್ರಮ ಆದರೆ ಎಲ್ಲ ಸ್ಥಳೀಯರು ಮತ್ತು ನಮ್ಮ ಮಾದೇವಣ್ಣವರು ಎಲ್ಲರೂ ಒಟ್ಟಾರ ಕೂಡಿ ನಮ್ಮ ಪ್ರಸಾದಿ ಒಟ್ಟಾರೆ ನಮ್ಮ ಮೂಲದ ನಿವಾಸಿಗಳು ಎಲ್ಲ ಅಕ್ಕಂದಿರು ತಾಯಂದಿರು ಅಣ್ಣಂದಿರು ಸಂಜೆ ಸಮಾನಾರದ ಗುರುಗಳು ಎಲ್ಲರೂ ಬಂದು ಈ ದಿನ ಪ್ರಸಾದ ನಿಯೋಗ ಮಾಡಿದ್ವು ಎಲ್ಲ ನಾಡಿನ ಜನತೆಗೆ ಇನ್ನೂ ಹೆಚ್ಚು ಬೆಳೆ ಮತ್ತೆ ಬರಲಿ ಮೊರೆ ಹೋಗುತ್ತಾ ಇನ್ನೂ ಸರ್ಕಾರ ಸೌಲಭ್ಯ ನಾಡಿನ ಜನತೆಗೆ ಚಾಮುಂಡೇಶ್ವರಿ ವರ್ಧಂತಿಯ ಶುಭಾಶಯಗಳು ಇವತ್ತು ನಮ್ಮ ಏರಿಯಾದಲ್ಲಿ ಸುಮಾರು ಹನ್ನೆರಡು ವರ್ಷದಿಂದ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಚಾಮುಂಡೇಶ್ವರಿ ವರ್ದಂತಿನ ಇವತ್ತು ಸಹ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಚಾಮುಂಡೇಶ್ವರಿ ಆಯುಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ ನೂರು ವರ್ಷ ಸಹ ಇದೇ ಥರ ಮುಂದುವರಿಸ್ಕೊಂಡು ಹೋಗಲಿ ಅಂತ ಚಾಮುಂಡೇಶ್ವರಿ ಹತ್ರ ಕೇಳ್ಕೊತೀನಿ ಎಲ್ಲರಿಗೂ ಶುಭವಾಗಲಿ ಆಂ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ ಭಾತು ಮತ್ತು ಸಜ್ಜಿಗೆ ಮಾಡ್ತಾ ಇದ್ದಾರೆ ಸರ್ ಒಂದು ಕುಂಟಲ್ ಮಾಡಿದ್ದಾರೆ ಸರ್ ಹೌದು ಹೌದು ಸರ್ ಕಳೆದ ವರ್ಷಕ್ಕಿಂತ ಈ ಸತಿ ಜಾಸ್ತಿನೇ ಮಾಡಿಸಿದ್ದಾರೆ ಸರ್ ನೋಡೋದ ಸರ್ ಭಕ್ತಾದಿಗಳು ಹೇಗೆ ಇದು ಮಾಡ್ತಾ ಇದ್ದಾರೆ ಹಾಗೆ ಪ್ರತಿ ವರ್ಷ ಹೆಚ್ಚು ಹೆಚ್ಚು ಜಾಸ್ತಿನೇ ಆಗ್ತಾಯಿದೆ ಹೊತ್ತು ಕಮ್ಮಿ ಆಗ್ತಾಯಿಲ್ಲ ಸರ್ ಮುಂದಿನ ವರ್ಷ ಸಹ ಇದಕ್ಕಿಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ ಸೌಮ್ಯ ಉಮೇಶ್ ಸರ್